ಹುಬ್ಬಳ್ಳಿಯ ಸಿದ್ಧಾರೂಢ ಸ್ವಾಮಿಗಳು ಮಹಾಜ್ಞಾನಿಗಳು. ಅವರು ಹೆಚ್ಚು ಕಡಿಮೆ ಹೇಳಿದರೆ ಸ್ವತಃ ಸ್ವಯಂಭೂ ಶಂಕರನೇ ಹೌದು, ಶಿವನೇ ಹೌದು. ಹೇಗಂದ್ರೆ ಅದ್ವೈತದ ಮೇರು ಪರ್ವತನ ಏರಿದವರು ಅವರು. ಅವರು ಸಾಕ್ಷಾತ್ ಬ್ರಹ್ಮಸ್ವರೂಪ ಇದ್ರಲ್ಲ. ಒಮ್ಮೆ ಅವರಲ್ಲಿ ಒಬ್ಬ ಶಿಷ್ಯ ಇದ್ದ, ಕಬೀರ ಅಂತ ಅವನ ಹೆಸರು. ಒಮ್ಮೆ ಅವರು ಪಾಠಶಾಲೆ, ಮಠದ ಪಾಠಶಾಲೆ ಒಳಗೆ ಪ್ರವಚನ ಹೇಳ್ತಿದ್ರು. ಸರಿ, ಒಬ್ಬ ಮನುಷ್ಯ ಏನು ಹೇಳ್ದ, ಅವನು ನಿರಾಕಾರ ಬ್ರಹ್ಮ ಅಂತ ಕೇಳಿರ್ತಾನೆ, ನೋಡಿರಂಗಿಲ್ಲ. ಆದರೆ ಒಬ್ಬ ಈಗ ಗೊತ್ತಿಲ್ಲಲ್ಲ ಅಂತ ತಿಳ್ಕೊಂಡು, ಅಜ್ಜ ಬ್ರಹ್ಮ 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 ಅಂತೆಲ್ಲ ಒಮ್ಮೆ ನಮಗೆ ತೋರಿಸು ಅಂತಾನೆ. ಹೋಗ್ತಾರ ಈ ಹಳ್ಳಿಯವ್ರು ಇರ್ಬೋದು ಅಷ್ಟೇ, ಅವ್ನಿಗೆ ತಿಳಿದಿದ್ದು ಅಷ್ಟು ಇರ್ತದೆ, ಆಕಾರ ಅಂತ ತಿಳ್ಕೊಂಡಿರ್ಬೇಕು ಅವನು. ಬ್ರಹ್ಮ ಅನ್ನೋದು ನಿರಾಕಾರ ವಸ್ತು ಅಂತ ತಿಳ್ಕೊಂಡಿಲ್ಲ ಆ ಮಹಾನ್ ಶಕ್ತಿ. ಅವನು ಹೇಳೋಣ, ಸ್ವಾಭಾವಿಕ ಕ್ರಿಯೆ ಒಳಗೆ ಹೇಳೋಣ, ಒಮ್ಮೆ ತೋರಿಸಲ್ಲ ಅಂತ ಹೇಳ್ದ. ಸರಿಯಪ್ಪ, ಹೌದಲ್ಲ, ಬ್ರಹ್ಮನ ನೋಡ್ಬೇಕಾ ನೀನು ಅಂತ. ಅಲ್ಲಿ ಹೋಗಿ ಒಬ್ಬರು ಕರೀತಾರೆ ಶಿಷ್ಯಗೆ, ಓ ಆ ಕಬೀರ ಕರಿ ಹೋಗು ಅಂತ ಹೇಳ್ತಾರೆ. ಸರಿ, ಅವನು ಹೋಗ್ತಾನೆ, ಅಲ್ಲೇ ಸ್ನಾನ ಮಾಡ್ತಿರ್ತಾನೆ ಕಬೀರ, ದಿಗಂಬರಾಗಿ ಸ್ನಾನ ಮಾಡ್ತಿರ್ತಾನೆ. ಆ ಟೈಮ್ನಾಗ ಬಂದು ಅಜ್ಜಾರ್ ನಿಂಗೆ ಕರೀಲಕತ್ತಾರ ಪಾಪ ಅಂತ. ಅವರು ಏನು ಮಾಡ್ತಾರೆ, ತಾನು ದಿಗಂಬರದೀನಿ, ಬಟ್ಟೆ ಇಲ್ಲ, ಹಾಕ್ಕೋಬೇಕು, ನಮ್ಮ ಗುರುಗಳು ಕರೆದಾರ ಅಂತ ಯಾವ ಕಲ್ಪನೆಯೂ ಇಲ್ಲ ಅವ್ರಿಗೆ. ಸೀದಾ ಓಡಿ ಬರ್ತಾರೆ, ಪಾಠಶಾಲೆಗೆ ಬರ್ತಾರೆ. ಬಂದು ದಿಗಂಬರ ನಿಂತು ಬಿಡ್ತಾರೆ ಅವ್ರ ಎದುರಿಗೆ, ನೀರು ಸುರಿತದ ಇನ್ನು. ಆವಾಗ ಸಿದ್ಧಾರೂಢರು ಹೇಳ್ತಾರೆ ಅವಾಗ ಕೇಳಿದ ಮನುಷ್ಯಗೆ, ನೋಡಪ್ಪ ಬಂದು ನೋಡು ಬ್ರಹ್ಮ ಬಂದು ನೋಡಿ, ಇಲ್ಲಿ ಇಲ್ಲಿ ಬ್ರಹ್ಮ ಬಂದು ನೋಡು ಅಂತ ಹೇಳ್ತಾರೆ. ಬ್ರಹ್ಮ ಅಂತ ಅದೇ ಅವನು ದಿಕ್ಕು ತಪ್ತದ ಅವಾಗ. ಯಾವನು ತನ್ನ ಅಸ್ತಿತ್ವವನ್ನು ಬಿಟ್ಬಿಟ್ಟನ, ಈ ನಿರಾಡಂಬರ ಅಹಂಕಾರವನ್ನು ರಹಿತ ಆಗಿರ್ತಾನೆ, ಯಾವ ನಾನು ಅನ್ನೋದು ನನ್ನದು ಅನ್ನೋದು ನಾಚಿಕೆ ಮರ್ಯಾದೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬಿಡ್ತಾನಲ್ಲ, ಬಟ್ಟೆ ಗಿಟ್ಟೆ ಏನಿರೋದಿಲ್ಲ ನಮಗೆ, ಯಾವ ಭಯನೂ ಇಲ್ಲ, ಯಾವ ಆತಂಕನೂ ಇಲ್ಲ, ಯಾವ ನಾಚಿಕೆ ಇಲ್ಲ. ಯಾಕಂದರೆ ನೀವು ಅವನಿಗೆ ಅಹಂಕಾರ ಅನ್ನೋದು ಶೂನ್ಯ ಆಗಿಬಿಟ್ಟದ, ಎಲ್ಲವನ್ನು ಸದ್ಗುರುವಿಗೆ ಅರ್ಪಣೆ ಮಾಡಿಬಿಟ್ಟಾನೆ, ಅಹಂಕಾರ ರಹಿತ ಆಗಿಬಿಟ್ಟಾನೆ. ಹೀಗಾಗಿ ಏನಾಗ್ತದೆ, ಯಾವ ಕಡೆ ಇಲ್ಲ. ಮತ್ತೊಂದು ಗುರುಆಜ್ಞಾ ಪಾಲನೆ ತಪಸ್ಸು ಅಂತಾರೆ, ಗುರುವಿನ ಆಜ್ಞೆ ಹಾಗೆ ಬಂದ್ಬಿಟ್ಟಾನೆ. ಅವನಲ್ಲಿ ನೋಡು, ಗುರುವಿನ ಆಜ್ಞೆಯನ್ನು ಪರಿಪಾಲನೆ ಮಾಡೋದು. ಆಮೇಲೆ ಅದನ್ನು ಇವ್ನಿಗೇನಾಯ್ತು, ಅವನಿಗೂ ಅದು ಕೂತ್ರಾತು ಸಿಕ್ತು. ಯಾರಿಗೆ? ಆ ಹಳ್ಳಿಯವ್ರಿಗೆ. ಗುರು ಆಕ ನಿರಾಡಂಬರ ಇದ್ದವು, ನಿರಾಕಾರ ಇದ್ದ ವಸ್ತುನ ಬ್ರಹ್ಮ ಅಂಥೇಳಿ. ಇನ್ನೂ ಬಟ್ಟೆನೂ ಇಲ್ಲ ಇಲ್ಲ, ಇದು ಆತ್ಮ. ಆತ್ಮನಿಗೆ ಬರೀ ಚರ್ಮದ ಹೊದಿಕೆದು ವೇಷ ಇದು. ಈ ವೇಷಕ್ಕೆ ನಾವು ಇದು ಅನ್ಬೋದೇನು? ಒಳಗಿರುವ ಆತ್ಮನ ಬ್ರಹ್ಮ ಅಂತಾನೆ. ನಾವು ಹೊರಗಿರುವ ವೇಷಕ್ಕೆ ಮನೆ ಮನೆ ಮನುಷ್ಯ ಬೆಲೆ ಕೊಡ್ತಾನೆ.